ಇತ್ತೀಚಿನ ದಿನಗಳಲ್ಲಿ ಅಲರ್ಜಿ ಅನ್ನೋದು ತುಂಬ ಹೆಚ್ಚಾಗ್ತಿದೆ. ಸ್ಕಿನ್ ಪ್ರಾಬ್ಲಮ್ ಮಕ್ಕಳಲ್ಲಿ ರಿಂಗ್ ವರ್ಮ್ ಆಗುತ್ತೆ, ತುರಿಕೆ ಆಗುತ್ತೆ, ದದ್ದು ಅಂತ ಹೇಳ್ತಾರೆ, ಆ ಥರ ಆಗುತ್ತೆ. ಎಕ್ಸಿಮಾದವ್ರಿಗೆ ಹೋಗುತ್ತೆ, ಕೊನೆಗೆ ಆಗುವಂಥದ್ದು ಸೋರಿಯಾಸಿಸ್ ಅವರಿಗೆ. ತುಳಸಿ ರಸಕ್ಕೆ ಸ್ವಲ್ಪನೇ ಉಪ್ಪು ಹಾಕಿಬಿಟ್ಟು ಅರಿಶಿನ ಹಾಕಿ ಆ ಜಾಗಕ್ಕೆ ಹಚ್ಚಬೇಕು. ಅದನ್ನು ನೋಡ್ಕೊಂಡು ಹಚ್ಚಬೇಕು. ಇಡೀ ಬಾಡಿನ ಕ್ಲೆನ್ಸ್ ಮಾಡಬೇಕು, ಅದು ತುಂಬಾ ಮುಖ್ಯ. ಯಾಕೆಂದರೆ ಮೇಲೆ ನಾವು ಎಷ್ಟೇ ಮಾಡಿದ್ರು ಕೂಡ ಒಳಗಡೆಯಿಂದ ಬಾಡಿ ಕ್ಲೆನ್ಸ್ ಆದರೆ ಬ್ಲಡ್ ಪ್ಯೂರಿಫೈ ಆಗಬೇಕು, ಸರ್ಕ್ಯುಲೇಷನ್ ಚೆನ್ನಾಗಾಗಬೇಕು. ಇವೆರಡನ್ನ ನೆನ್ಪಿಟ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ, ನಾನು dr. Latha Shekhar. ಇತ್ತೀಚಿನ ದಿನಗಳಲ್ಲಿ ಅಲರ್ಜಿ ಅನ್ನೋದು ತುಂಬ ಹೆಚ್ಚಾಗ್ತಿದೆ. ಸ್ಕಿನ್ ಪ್ರಾಬ್ಲಮ್ ಮಕ್ಕಳಲ್ಲಿ ರಿಂಗ್ ವರ್ಮ್ ಆಗುತ್ತೆ ಅಥವಾ ಇನ್ನೇನೇನೋ ಒಂದು ತುರಿಕೆ ಆಗುತ್ತೆ, ದದ್ದು ಅಂತ ಹೇಳ್ತಾರೆ, ಆ ಥರ ಆಗುತ್ತೆ. ಎಕ್ಸಿಮಾದವ್ರಿಗೆ ಹೋಗುತ್ತೆ, ಕೊನೆಗೆ ಆಗುವಂಥದ್ದು ಸೋರಿಯಾಸಿಸ್ ಅವರಿಗೆ. ಅಂದರೆ ಅದಕ್ಕೆ ಕ್ಯೂರೇ ಇಲ್ಲ ಅಂತ ಹೇಳ್ತಾರೆ. ಸ್ಟಿರಾಯ್ಡು ಎಷ್ಟು ದಿನ ತಡ್ಕೊಳ್ಳುತ್ತಲ್ವ, ಚರ್ಮ ಕಪ್ಪಾಗ್ತಾ ಬರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ ಆಗುತ್ತೆ. ಸೊ ಇಂಥವರಿಗೆ ಮನೆ ಮದ್ದು ಅಂದಾಗ ನಿಮಗೆ ತುಂಬ ತುರಿಕೆ ಕಡಿಮೆ ಆಗಲಿಕ್ಕೆ ತುಳಸಿ ರಸಕ್ಕೆ ಸ್ವಲ್ಪನೇ ಉಪ್ಪು ಹಾಕಿಬಿಟ್ಟು ಅರಿಶಿನ ಹಾಕಿ ಆ ಜಾಗಕ್ಕೆ ಹಚ್ಚಬೇಕು. ಅದನ್ನು ನೋಡ್ಕೊಂಡು ಹಚ್ಚಬೇಕು. ಮತ್ತು ರಿಂಗ್ ವರ್ಮಿಗೆಲ್ಲ ಮನೆ ಮದ್ದು ಇದೆ, ಪಪ್ಪಾಯದೆಲ್ಲ ಮಾಡ್ಬೋದು, ಬಟ್ ಅದು ಸುಟ್ಟು ಹೋಗೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಅದನ್ನು ನಿಮಗೆ ಹೆಚ್ಚಾಗಿ ಹೇಳೋದಿಲ್ಲ. ಮತ್ತು ತುಂಬ ತುರಿಕೆ ಬಂದರೆ, ಅಂದರೆ ಈಗ ಈವನ್ ಯೂರಿನ್ ಪಾಸ್ ಮಾಡುವಲ್ಲಿ ಅಥವಾ ಕೆಲವೊಂದು ಅಲರ್ಜಿ ಆಗಿರುತ್ತೆ, ಸೊ ಅಂಥ ಟೈಮಲ್ಲಿ ಕೂಡ ತುರಿಕೆ ಆಗುತ್ತೆ. ಅಂಥವರಿಗೆ ನೀವು ಅಡುಗೆ ಸೋಡಾ ಅದರಲ್ಲಿ ವಾಶ್ ಮಾಡಬೇಕು. ಮತ್ತು ನೀಮ್ ಅಂದರೆ ಕಹಿ ಬೇವು ಇರುತ್ತಲ್ವ, ಅದರ ರಸನ ಕುಡಿಬೇಕು. ಮತ್ತು ಆ ಜಾಗಕ್ಕೆ ಹಚ್ಚಬೇಕು. ಎಲ್ಲೇ ಆಗಿದ್ರೂ ಕೂಡ ಹಚ್ಚಿಬಿಟ್ಟು ನೀವು ಅದನ್ನು ಬಿಸಿಲಲ್ಲಿ ಕೂತ್ಕೋಬೇಕು, ಆ ಥರ ಡ್ರೈ ಮಾಡ್ಕೋಬೇಕು. ಈ ರೀತಿ ಮಾಡಿದಾಗ ಚರ್ಮದ ಸಮಸ್ಯೆ ತುಂಬ ಚೆನ್ನಾಗಿ ಕಡಿಮೆ ಆಗುತ್ತೆ. ಆದರೆ ನಿಮಗೆ ಇಡೀ ಬಾಡಿನ ಕ್ಲೆನ್ಸ್ ಮಾಡಬೇಕು, ಅದು ತುಂಬಾ ಮುಖ್ಯ. ಯಾಕೆಂದರೆ ಮೇಲೆ ನಾವು ಎಷ್ಟೇ ಮಾಡಿದ್ರೂ ಕೂಡ ಒಳಗಡೆಯಿಂದ ಬಾಡಿ ಕ್ಲೆನ್ಸ್ ಆದರೆ ಬ್ಲಡ್ ಪ್ಯೂರಿಫೈ ಆಗಬೇಕು, ಸರ್ಕ್ಯುಲೇಷನ್ ಚೆನ್ನಾಗಾಗಬೇಕು. ಇವೆರಡನ್ನ ನೆನ್ಪಿಟ್ಕೊಳ್ಳಿ. ಒಂದು ಬ್ಲಡ್ ಪ್ಯೂರಿಫೈ ಆಗಬೇಕು, ಒಂದು ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಆಗಬೇಕು. ಈ ಎರಡನ್ನೂ ಮಾಡಿದಾಗ ಮಾತ್ರ ನಿಮಗೆ ಚರ್ಮದ ಸಮಸ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ಎಷ್ಟೇ ತೊಂದರೆ ಇದ್ದರೂ, ಚರ್ಮಕ್ಕೆ ಯಾವುದೇ ರೀತಿ ಕಾಯಿಲೆ ಇದ್ದರೂ ಕೂಡ ನ್ಯಾಚುರಲ್ ನೈಸರ್ಗಿಕ ಒಂದು ಹೀಲಿಂಗ್ ಟೆಕ್ನಿಕಲ್ಲಿ ಎಲ್ಲ ಸರಿ ಮಾಡ್ಬೋದು. ಕೆಲವೊಂದು ಕಷಾಯ ಕೂಡ ಮಾಡಿಕೊಡ್ಬೋದು ನಿಮಗೆ. ಸೊ ಆ ಥರ ಏನೇ ತೊಂದರೆ ಇದ್ದರೂ ಈ ನ್ಯಾಚುರಲ್ ರೆಮಿಡಿಲಿ ಸರಿ ಹೋಗುತ್ತೆ. ನೀವು ಸ್ಟೆರಾಯ್ಡ್ ತೊಗೊಂಡು ಸಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ಅದು ಬಂದೇ ಬರುತ್ತೆ ಅಲ್ವಾ. ಸೊ ಈ ನ್ಯಾಚುರಲ್ ಹೀಲಿಂಗಲ್ಲಿ ಕ್ಲೆನ್ಸ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಹಾಗೆಯೇ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆಯಲ್ಲಿ ನಿಮ್ಮ ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಆಗುತ್ತೆ. ಸೊ ಆ ಕಾಮ್ ಡೌನ್ ಆಗೋದ್ರಿಂದ ಕೂಡ ನಿಮಗೆ ಆಟೋಮೆಟಿಕ್ಕಾಗಿ ಸ್ಕಿನ್ ಪ್ರಾಬ್ಲಮ್ ಸರಿ ಹೋಗುತ್ತೆ. ಎಷ್ಟೋ ಜನ ನೋಡಿರ್ಬೋದು, ತುಂಬ ಸ್ಟ್ರೆಸ್ ಆದರೆ, ಓವರ್ ಎಕ್ಸೈಟ್ಮೆಂಟ್ ಆಗಿದ್ದರೆ, ಇನ್ನೇನೋ ಆದಾಗ ಚರ್ಮದಲ್ಲಿ ದೋಷ ಕಾಣುತ್ತೆ. ಸೊ ಆಗ ನೀವು ಸರ್ಪದೋಷ ಅದು ಇದು ಅಂದ್ಕೊಂಡು ತುಂಬ ಬೇಸರ ಮಾಡ್ಕೊಂಡಿರ್ತೀರಿ. ಅದಕ್ಕೂ ಕೂಡ mudra, ಮಂತ್ರ, ಹೋಮ ಥೆರಪಿ ಕೂಡ ಸಪೋರ್ಟ್ ಮಾಡುತ್ತೆ. ಈ ಥರ ಕಾಣದ ಸಮಸ್ಯೆ ಆಗಿರ್ಬೋದು, ಚರ್ಮದ ಸಮಸ್ಯೆ ಆಗಿರ್ಬೋದು, ಯಾವುದೇ ಆಗಿದ್ರೂ ಕೂಡ ನೈಸರ್ಗಿಕ ಚಿಕಿತ್ಸೆನೇ ತುಂಬ ಮುಖ್ಯ ಅಂತ ಹೇಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.